Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ತುಂಬ ಸರಳ ವಿಧಾನದಲ್ಲೇ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶನಿವಾರ ಅಂದರೆ ನಾವು ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಂಥ ಒಂದು ದಿನ, ಶನಿ ಸ್ವಾಮಿಯನ್ನು ಪೂಜೆ ಮಾಡುವಂಥ ದಿನ. ಗ್ರಹಗತಿಗಳ ಒಂದು ಚಲನವಲನ ಹಾಗೂ ನಮಗೆ ನಮ್ಮ ಜೀವನದಲ್ಲಿ ಗ್ರಹಗತಿಗಳ ಪ್ರಭಾವದಿಂದ ತುಂಬಾ ಕಷ್ಟಪಡ್ತಾ ಇದ್ದೀವಿ. ಇದರಿಂದ ಒಂದು ಚೇಂಜಸ್ ಅನ್ನೋದು ಶನಿವಾರದ ದಿನಗಳಲ್ಲಿ ತುಂಬ ಬದಲಾವಣೆ ಅನ್ನೋದು ಆಗುತ್ತೆ. ಅದಕ್ಕೋಸ್ಕರ ಈ ದಿನಗಳಲ್ಲಿ ಕಪ್ಪು ಬಟ್ಟೆಯನ್ನು ಹಾಕ್ಕೊಳ್ಬೇಡಿ. ಸಾಧ್ಯವಾದರೆ ನಿಮಗೆ ಏನಾದರೂ ಹತ್ತಿರದಲ್ಲೇ ನವಗ್ರಹಗಳ ದೇವಸ್ಥಾನ ಇದ್ದರೆ ಎಳ್ಳಿನ ದೀಪ ಹಚ್ಚಿ ಸ್ನೇಹಿತರೆ. ಎಳ್ಳು ಬರುತ್ತಲ್ವ, ಕಪ್ಪೆಳ್ಳು, ಅದರಿಂದ ದೀಪ ಹಚ್ತಾ ಬಂದಾಗ ದೋಷಗಳು ದೂರ ಆಗುತ್ತೆ. ನಮಗೆ ಶನಿ ದೋಷ ಇದೆ, ಅರ್ಧಾಷ್ಟಮ ಶನಿಯಿಂದ ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ವ, ಅಂತಹವರು ಈ ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಮನೆಗೆ ನೀವು ಈ ಫರ್ನಿಚರ್ಸು, ಕಬ್ಬಿಣದ ವಸ್ತುಗಳು, ಹಾಗೆ ಈ ಬ್ಲ್ಯಾಕ್ ಎಳ್ಳು ಬರುತ್ತಲ್ವ, ಕಪ್ಪು ಎಳ್ಳು, ಕಪ್ಪು ಉದ್ದಿನ ಕಾಳು ಬರುತ್ತೆ, ಅದನ್ನೆಲ್ಲ ತಗೊಂಡು ಬರಬಾರ್ದು. ಎಣ್ಣೆಗಳನ್ನು ತಗೊಂಡು ಬರಬಾರ್ದು. ಆಯಿಲ್ಸ್ ಅಂತ ಹೇಳ್ತೀವಲ್ವ, ದೀಪಕ್ಕಾಗಿರಬಹುದು, ಅಡುಗೆಗಾಗಿರಬಹುದು, ಆ ವಸ್ತುಗಳನ್ನು ಮನೆಗೆ ಈ ದಿನಗಳಲ್ಲಿ ಕೊಂಡ್ಕೊಂಡು ಬರಬೇಡಿ. ಕಬ್ಬಿಣದ ವಸ್ತುಗಳನ್ನಂತೂ ಮನೆಗೆ ಆ ದಿನಗಳಲ್ಲಿ ತಗೊಂಡು ಬರಲೇಬಾರ್ದು. ಶನಿವಾರದ ದಿನಗಳಲ್ಲಿ ಈ ರೀತಿ ತಗೊಂಡು ಬಂದರೆ ಶನಿ ದೋಷಗಳು ಜಾಸ್ತಿ ಆಗುತ್ತೆ. ಶನಿ ದೋಷದಿಂದ ಇನ್ನೂ ಜಾಸ್ತಿ ಕಷ್ಟಗಳನ್ನು ಪಡ್ತೀವಿ. ಇನ್ನು ನೀವು ಸಾಧ್ಯವಾದರೆ ಈ ರೀತಿಯ ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಳ್ಬಹುದು. ಈಗ ತಿಳಿಸ್ತೀನಿ. ಯಾರಿಗೆ ಇದೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕೆಲವೊಂದು ದಿನಗಳಲ್ಲಿ ಅಂತ ಹೇಳಿದ್ರೆ, ಶನಿವಾರ ಅನ್ನೋದು ನಾವು ಶನಿ ಸ್ವಾಮಿಯನ್ನು ಪೂಜೆ ಮಾಡುವಂಥ ಅದ್ಭುತವಾದ ದಿನ ಆಗಿದೆ ಅಲ್ವಾ. ಆ ದಿನ ನೀವು ಕಾಗೆ ಹಾಗೂ ನಾಯಿ ಈ ಎರಡೂ ಪ್ರಾಣಿ ಪಕ್ಷಿಗಳಿಗೆ ನಾವು ನಮಗೆ ತೋಚಿದ ಆಹಾರವನ್ನು ಕೊಟ್ಟಾಗ ನಮ್ಮ ಕಷ್ಟಗಳು ದೂರ ಆಗುತ್ತೆ. ಅಂದರೆ ಪಿತೃದೋಷಗಳು ತುಂಬ ಜನಕ್ಕೆ ಇರುತ್ತೆ, ಆ ದೋಷಗಳು ನಿವಾರಣೆ ಆಗಬೇಕು. ದೇವರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಆದರೆ ನಮಗೆ ಪಿತೃಗಳ ಆಶೀರ್ವಾದ ಸಿಗಲಿಲ್ಲ ಅಂದರೆ ಎಷ್ಟು ಕಷ್ಟಪಡಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ ಸ್ನೇಹಿತರೆ. ಅದಕ್ಕೆ ನೀವು ನಾಯಿ ಸಿಕ್ಕಿದ್ರೆ ಅಥವಾ ಕಾಗೆಗೆ ಆಹಾರವನ್ನು ಕೊಡಿ, ಯಾವಾಗಲೂ ಕೊಡಬಹುದು, ತುಂಬ ಒಳ್ಳೆಯದು. ಆದರೆ ಎಲ್ಲ ದಿನಗಳಲ್ಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವ್ರಿಗೆ ಮಾತ್ರ ವಾರಕ್ಕೊಮ್ಮೆ ಆದರೂ ನೀವು ಮಾಡ್ಕೊಳ್ಬಹುದು. ಅರಿಶಿಣ ಬೆರೆಸಿದ ನೀರನ್ನು ನೀವು ಈ ದಿನ ಮನೆ ಒರೆಸ್ಕೊಳ್ಳುವಾಗ ಸ್ವಲ್ಪ ಮಿಕ್ಸ್ ಮಾಡಿ ಒರೆಸ್ಕೊಳ್ಬಹುದು. ಮನೆಯ ಮೇಲೆ ನೀವೇನಾದರೂ ನಿಮಗೆ ಒಂದು ಟೆರೇಸ್ ಇದೆ ಅಂತ ಹೇಳಿದ್ರೆ ಮನೆಯ ಮೇಲೂ ಕೂಡ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ಗೋಡೆಗಳು, ವಿಂಡೋಸ್ಗೆ, ಬಾಗ್ಲತ್ರ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಚೆಲ್ಲಬಾರ್ದು. ಈ ಥರ ಚೆಲ್ಲಿದಾಗ ನಕಾರಾತ್ಮಕ ಪ್ರಭಾವಗಳು ಕಡಿಮೆ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಶನಿವಾರ ಅಷ್ಟು ಪ್ರಭಾವ ಇರೋದ್ರಿಂದ ಜಾಸ್ತಿ ಪರಿಹಾರಗಳನ್ನು ಶನಿವಾರದ ದಿನಗಳಲ್ಲೇ ಮಾಡಿಕೊಳ್ಬೇಕು. ಇನ್ನು ಈ ದಿನ ತಿಳಿಸುವಂಥದ್ದು ಅತ್ಯದ್ಭುತವಾದ ವೆಂಕಟೇಶ್ವರ ಸ್ವಾಮಿಗೆ, ಮಹಾಲಕ್ಷ್ಮಿಗೆ ಕರ್ಪೂರದಿಂದ ಯಾರು ಪರಿಹಾರವನ್ನು ಮಾಡ್ಕೊಳ್ತಾರೆ ನೋಡಿ, ಅವರ ಜೀವನ ಮಾತ್ರ ತುಂಬಾ ಬಿಂದಾಸಾಗಿರುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ, ದುಡ್ಡು ಕಾಸು ಅನ್ನೋದು ಜಾಸ್ತಿ ಬರುತ್ತೆ, ದುಡ್ಡಿನ ಆಕರ್ಷಣೆ, ಪರ್ಸಲ್ಲಿ ದುಡ್ಡು ಸದಾಕಾಲ ನಿಂತಿರುತ್ತೆ. ನಾವು ಏನು ಕೆಲಸಕ್ಕೆ ಹೋದರೂ ಕೂಡ ನಮ್ಮ ಹತ್ರ ದುಡ್ಡೇ ಇರೋದಿಲ್ಲ, ಅವ್ರನ್ನೂ ಇವ್ರನ್ನೂ ಕೇಳಿಕೊಂಡೇ ಈಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಲೈಫ್ ಆಗಿಬಿಟ್ಟಿದೆ. ಸಂಬಳ ಬರಲಿ ಕೊಡ್ತೀನಿ ಕೊಡಿ, ದುಡ್ಡು ಬರುತ್ತೆ ಕೊಡಿ ಕೊಡ್ತೀನಿ ಅಂತ ಹೇಳ್ಕೊಂಡು ತಗೊಂಡೋಗ್ತೀವಿ. ಆದರೆ ಮತ್ತೆ ಮತ್ತೆ ಅದೇ ಕಷ್ಟಗಳು. ಅಂಥವರು ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪಚ್ಚ ಕರ್ಪೂರ ಇದ್ದರೆ ತುಂಬ ಬೆಸ್ಟು. ಸ್ವಲ್ಪ ಅದು ಕಾಸ್ಟ್ ಆಗಿರೋದ್ರಿಂದ ಎಲ್ರಿಗೂ ತಗೊಳ್ಳೋದಕ್ಕಾಗೋದಿಲ್ಲ. ಆದರೆ ನೀವು ನಾರ್ಮಲ್ ಕರ್ಪೂರದಲ್ಲೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಕರ್ಪೂರವನ್ನು ಒಂದಷ್ಟು ಪುಡಿ ಮಾಡ್ಕೊಂಡ್ಬಿಡಿ. ಅಂದರೆ ನೀವು ಪೂಜೆಗೆ ಬಳಸುವಂಥ ಕರ್ಪೂರ ಇದ್ದರೂ ತಗೊಳ್ಳಿ, ಪಚ್ಚ ಕರ್ಪೂರ ಇದ್ದರೂ ತಗೊಳ್ಳಿ, ಇವೆರಡರಲ್ಲಿ ಯಾವುದಿದ್ರೂ ತಗೊಳ್ಬಹುದು. ಒಂದು ಪೇಪರ್ ಮೇಲೆ ಪುಡಿ ಮಾಡಿಬಿಟ್ಟಿದ್ದೆ. ಎಲ್ಲ ಮೂಲೆಗಳಲ್ಲೂ ನಿಮ್ಮ ಮನೆಯ ದಿಕ್ಕಲ್ಲಿ ಇರುತ್ತಲ್ವ, ಕಾರ್ನರ್ಸ್ ಇರುತ್ತಲ್ವ, ಆ ಕಾರ್ನರ್ಗಳಲ್ಲಿ ಈ ಪುಡಿಯನ್ನು ಹಾಕಿ, ಕರ್ಪೂರದ ಪುಡಿಯನ್ನು. ಇನ್ನು ನಿಮ್ಮ ಬೀರ್ವಾನಲ್ಲಿ ನೀವು ಒಳಗಡೆ ಡ್ರಾಯರ್ ಇರುತ್ತಲ್ವ, ಲಾಕರ್, ಅದರ ಒಳಗಡೆ ಪುಡಿ ಮಾಡಿಬಿಟ್ಟಿದ್ದೆ, ಇದನ್ನು ಹಾಕಿ, ದೇವ್ರ ಮನೆಯಲ್ಲಿ ಹಾಕಿ. ಇದು ಎಷ್ಟು ಘಮ ಸೂಸುತ್ತೆ ಅಂದರೆ ಅಷ್ಟು ಮಹಾಲಕ್ಷ್ಮಿಗೆ ಪ್ರೀತಿ. ತಾಯಿ ಬರ್ತಾಳೆ ನಮ್ಮ ಮನೆಗೆ, ಜ್ಯೇಷ್ಠಾದೇವಿಗೆ ಜಾಗ ಇರೋದಿಲ್ಲ. ಎಲ್ಲಿ ಸುಗಂಧಭರಿತವಾಗಿರುತ್ತೋ ಅಲ್ಲಿ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಬಂದು ನೆಲೆಸ್ತಾರೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದು. ಇದನ್ನು ನೀವು ಈಸಿಯಾಗಿ ಈಸಿ ಮೆಥಡಲ್ಲಿ ತಿಳಿಸಿದ್ದೀನಿ, ಮಾಡ್ಕೊಳ್ಳಿ. ಇನ್ನು ಅದರ ಜೊತೆ ಇನ್ನೂ ಶನಿವಾರ ಬೆಸ್ಟ್ ರಿಸಲ್ಟನ್ನು ಕೊಡುವಂಥದ್ದು ಒಂದು 3 ಲವಂಗ ಅಥವಾ 5 ಲವಂಗ. ನಿಮ್ಮ ಮನೆಯಲ್ಲಿ ಎಷ್ಟು ಕಾರ್ನರ್ಸ್ ಇರುತ್ತೋ ಅದರ ಮೇಲೆ ನೀವು ಕರ್ಪೂರ ಹಾಗೂ ಲವಂಗವನ್ನು ತಗೊಳ್ಬೇಕಾಗುತ್ತೆ. ತಗೊಂಡು ಚೆನ್ನಾಗಿ ಕರ್ಪೂರದಲ್ಲಿ ಉರಿಸ್ಬೇಕು. ಈ ಬೂದಿ ಬರುತ್ತಲ್ವ, ಆ ಬೂದಿಯನ್ನು ತಗೊಂಡೋಗಿ ಕಾರ್ನರಲ್ಲಿ ಪಚ್ಚ ಕರ್ಪೂರ ಅಥವಾ ನೀವು ಕರ್ಪೂರದ ಬಿಲ್ಲೆಯಲ್ಲಿ ಪುಡಿ ಮಾಡಿ ಹಾಕಿರ್ತೀರ, ಅದರ ಜೊತೆನೇ ಇದನ್ನು ಪುಡಿ ಮಾಡಿಬಿಟ್ಟು ಹಾಕಿ.
ನೋಡಿ, ಇವೆರಡರ ಪ್ರಭಾವ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ನಿಮಗೆ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ಕಷ್ಟಗಳು ಅನ್ನೋದು ಓಡೋಗುತ್ತೆ. ನಮ್ಮ ಜೊತೆ ನಿಲ್ಲೋದಕ್ಕೂ ಕೂಡ ಆ ಕಷ್ಟಗಳು ಭಯಪಡುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಇದನ್ನು ಬೀರುವಾಗ ಹಾಕಬೇಡಿ, ಅಂದರೆ ಕಾರ್ನರ್ಸಲ್ಲಿ ಹಾಕಿದ್ರೆ ಸಾಕು. ಲವಂಗ ಹುರಿದ ಪುಡಿ ಇರುತ್ತಲ್ವ ಅದನ್ನು. ಇನ್ನು ಕರ್ಪೂರವನ್ನು ದೇವ್ರ ಮನೆಯಲ್ಲಿ ಹಾಕಿ ಪ್ರತಿ ಮೂಲೆ ಮೂಲೆಯಲ್ಲೂ ನೀವು ಈ ಕರ್ಪೂರದ ಪುಡಿಯನ್ನು ಹಾಕಿದಾಗ ಯಾವಾಗಲೂ ಘಮ ಸೂಸುತ್ತೆ, ಸುಗಂಧಭರಿತವಾಗಿರುತ್ತೆ. ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮನಸ್ಸು ಕೂಡ ತುಂಬ ಸಂತೋಷವಾಗಿರುತ್ತೆ. ಈ ಪರಿಹಾರಗಳೆಲ್ಲವೂ ತುಂಬ ಒಳ್ಳೆಯದು ಮಾಡೋದ್ರಿಂದ ಶನಿವಾರ ನೀವು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಹೇಳಿದ್ರೆ ಸಂಜೆಯ ಮೇಲೆ ಕರ್ಪೂರದ ಪರಿಹಾರ ಹಾಗೂ ಲವಂಗದ ಪರಿಹಾರ ಎರಡನ್ನೂ ಮಾಡ್ಕೊಳ್ಳಿ. ಯಾವ ರೀತಿ ಇರುತ್ತೆ ಅದನ್ನು ನೀವು ಕರ್ಪೂರ ಲವಂಗ ಎರಡೂ ಉರಿಸ್ತೀರಲ್ವ, ಆ ಹೊಗೆ ಮನೆಯಲ್ಲಿ ಆಡಿದಾಗ ಆ ನೆಗೆಟಿವ್ ಎಲ್ಲ ಹೋಗುತ್ತೆ. ಅದು ಇನ್ನು ಮೂಲೆಯಲ್ಲಿ ಹಾಕಿ ಮಾರನೇ ದಿನ ನೀವು ಗುಡಿಸ್ಬಿಟ್ಟಿದ್ದೆ, ಇಲ್ಲಾಂದರೆ ಬಟ್ಟೆನಲ್ಲಿ ತಗೊಳ್ಬೇಕು. ಅದನ್ನು ತಗೊಂಡು ಮನೆಯಿಂದ ಹೊರಗಡೆ ಹಾಕ್ಬಿಡಬೇಕು. ಈ ರೀತಿ ಯಾರು ಶನಿವಾರಗಳು ಸತತವಾಗಿ ಒಂದಷ್ಟು ವಾರಗಳು ಮಾಡ್ಕೊಳ್ತಾ ಬರ್ತಾರೆ, ಆ ಮನೆ ಬದಲಾವಣೆ ಆಗುತ್ತೆ. ಯಾವಾಗಲೂ ಇದ್ದಾಗೆ ಇದ್ದೀವಿ, ಜಗಳ, ಕೋಪ, ತಾಪ ಎಲ್ಲ ಇದೆ, ಹೊಂದಾಣಿಕೆ ಭಾವ ಇಲ್ಲ, ಜಗಳ ಮಾಡ್ತಾ ಇರ್ತೀವಿ. ಆ ಮನೆಗೆ ಹೋದ್ಮೇಲೆ ತುಂಬ ಕಷ್ಟ ಅಂತ ಹೇಳ್ತಾರೆ ನೋಡಿ ಕೆಲವೊಬ್ಬರು. ಕೆಲವೊಂದು ಮನೆ ನಮಗೆ ತುಂಬ ಆಗಿ ಬಂದಿದೆಯಪ್ಪ, ಈ ಮನೆಗೆ ಬಂದಮೇಲೆ ನಾವೇ ತುಂಬ ಅಭಿವೃದ್ಧಿಯಾಗಿದ್ದೀವಿ ಅಂತ ಹೇಳ್ತೀವಿ. ಇನ್ನೂ ಕೆಲವೊಬ್ಬರು ತುಂಬ ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾರೆ. ಕಷ್ಟಪಟ್ಟಿರುವಂಥವರು, ಕಷ್ಟಪಡುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೆಯ ಬದಲಾವಣೆಯನ್ನು ತಂದುಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.